ಸರ್, ಇವಾಗ lalbagh ಅಂತ ಅಂದ್ರೆ 240 ಎಕರೆ ಇರುವಂತಹ ಒಂದು ದೊಡ್ಡ ಪ್ರದೇಶ.
ಹ್ಮ್ ಹೌದು.
ಇದನ್ನ ನಿರ್ವಹಣೆ ಮಾಡೋದು ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಅಂತ ಅನ್ಸುತ್ತಾ? ಯಾಕಂದ್ರೆ ಸಮ್ಮರಲ್ಲಿ ಮರ ಗಿಡಗಳು ಒಣಗದೇ ಇರೋ ಥರ ನೋಡ್ಕೋಬೇಕು, ಮಳೆಗಾಲದಲ್ಲಿ ನೀರು ಜಾಸ್ತಿ ಆದಾಗ ಅಲ್ಲಲ್ಲಿ ನೀರು ಕೂಡ ನಿಲ್ಲಬಾರ್ದು, ಚಳಿಗಾಲದಲ್ಲೂ ಕೂಡ ವಾತಾವರಣ ಚೇಂಜ್ ಆಗುತ್ತೆ. ಹೆಂಗ್ ಸರ್ ನಿರ್ವಹಣೆ ಮಾಡೋದು?
ಈಗ ತಾವು ಹೇಳಿದಾಗೆ 240 ಎಕರೆ ವಿಸ್ತೀರ್ಣದ lalbagh ಏನಿದೆ, ಪ್ರಮುಖವಾಗಿ ಇದಕ್ಕೆ ನೀರಿನ ಸೆಲೆಯಾಗಿದ್ದಂಥದ್ದು ನಮ್ಮ lalbagh ಕೆರೆನೇ ಮೂಲಾಧಾರ ಆಗಿತ್ತು.
ಹ್ಮ್ ಹ್ಮ್
ಅಂದರೆ ಸುಮಾರು 2000ಕ್ಕೆ ಮೊದಲು ಆ ಒಂದು ಕಾಲಘಟ್ಟದಲ್ಲಿ ಕೇವಲ ಒಂದು 4-5 ಕೊಳವೆ ಬಾವಿಗಳಿತ್ತು.
ಓಕೆ. ಹ್ಮ್
ಅಲ್ಲಿಂದ ಎಲ್ಲೆಲ್ಲಿ ನಮಗೆ ಪ್ರಮುಖವಾದ ಪ್ರದೇಶ ಇತ್ತು ಅಲ್ಲಿಗೆ ಮಾತ್ರ ನೀರನ್ನು ಹಾಕ್ತಕ್ಕಂಥ ಸಂದರ್ಭ ಇತ್ತು.
ಹ್ಮ್
ಆದರೆ ಇಡೀ lalbagh ಇನ ಪ್ರದೇಶಕ್ಕೆ ಸಮ್ಮರ್ ಅವಧಿನಲ್ಲಿ ನೀರು ಕೊಡ್ತಾನೆ ಇರಲಿಲ್ಲ. ಎಲ್ಲಿ ನೋಡಿದ್ರೂ ಕೂಡ ಒಣಗಿದಂಥ ಪ್ರದೇಶ ಇತ್ತು.
ಹ್ಮ್ ಹ್ಮ್
ಆದರೆ 2000ದಿಂದ 2001ನೇ ಇಸ್ವಿನಲ್ಲಿ ಒಂದು ಸುಮಾರು 15 ಲಕ್ಷ ಲೀಟರ್ನ ಪ್ರತಿ ದಿವಸ ಸಂಸ್ಕರಣೆ ಮಾಡ್ತಕ್ಕಂಥ ನೀರು ಶುದ್ಧೀಕರಣ ಘಟಕ SM Krishna ಅವರ ಕಾಲಾವಧಿನಲ್ಲಿ ಪ್ರಾರಂಭ ಆಯಿತು.
ಹ್ಮ್ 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 ಓಕೆ.
ತದನಂತರ ಸುಮಾರು 1900 ಸ್ಪ್ರಿಂಕ್ಲರ್ಸನ್ನು 175 ಎಕರೆ ಪ್ರದೇಶದ lalbagh ಗೆ, ಎಕ್ಸೆಪ್ಟ್ ಬಂಡೆ ಮತ್ತು ಲೇಕನ್ನು ಬಿಟ್ಟರೆ ಎಲ್ಲ ಕಡೆ ನಮ್ಮದು ಸ್ಪ್ರಿಂಕ್ಲರ್ಸ್ ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಆ ಶುದ್ಧೀಕರಿಸಿದಂಥ ನೀರನ್ನು ಪ್ರತಿ ದಿವಸ ಆಟೋಮೈಸ್ಡ್ ಇರಿಗೇಷನ್ ಸಿಸ್ಟಮ್ ಮುಖಾಂತರ ಇಡೀ ಗಾರ್ಡನ್ಗೆ ಇರಿಗೇಟ್ ಮಾಡ್ತಾ ಇದೀವಿ.
ಹ್ಮ್ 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 ಓ, ಹೌದು, ಹಸಿರಿದೆ, ಹೌದು.
ಸೊ ಹಾಗಾಗಿ ಇವತ್ತು ಸಮ್ಮರ್ ಆದರೂ ಕೂಡ ನಮ್ಗೆ ಎಲ್ಲಿ ನೋಡಿದ್ರು ಕೂಡ ನಮ್ಗೆ ಗ್ರೀನರಿ ಕಾಣ್ತಾ ಇದೆ. ಅದು ನಮಗೆ ಒಂದು ದೊಡ್ಡ ವರದಾನ.
ಹ್ಮ್
ಯಾಕೆಂದರೆ ಈಗ ನಮ್ಮಲ್ಲಿ ಒಂದು 4th block ಮತ್ತು ಕನಕನಪಾಳ್ಯದಿಂದ ನಿರಂತರವಾಗಿ ಸೀವೇಜ್ ಅಂತೂ ಬರ್ತದೆ.
ಹ್ಮ್
ಅದರೊಳಗೆ we are tapping only 1.5 MLD water.
ಹ್ಮ್ ಹ್ಮ್
ಅದು ನಮಗೆ ಒಂದು ದೊಡ್ಡ ಒಂದು ಸಹಕಾರ ಆಗ್ತಾ ಇದೆ.
ಹ್ಮ್ ಹ್ಮ್
ಅದರ ಜೊತೆಗೆ ನಮ್ಮಲ್ಲಿ ಒಂದು ಹೆಚ್ಚುವರಿಯಾಗಿ 4 ಕೊಳವೆ ಬಾವಿಗಳಿದೆ.
ಓಕೆ.
ಅಲ್ಲಿಂದ ಬರ್ತಕ್ಕಂಥ ನೀರನ್ನು ಈಗ ರೋಡು ಬದಿನಲ್ಲಿ, ರಸ್ತೆ ಬದಿನಲ್ಲಿ ಮತ್ತು ಪ್ರಮುಖವಾದಂಥ ಪ್ರದೇಶದಲ್ಲಿ ಪಾಟ್ಗಳಲ್ಲಿ, ಟಬ್ಗಳಲ್ಲಿ ಮತ್ತು ಕೆಲವು ಕುಂಡಗಳಲ್ಲಿ ಗಿಡಗಳನ್ನ ಬೆಳೆಸಿದ್ದೀವಿ.
ಹ್ಮ್ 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 ಹ್ಮ್
ಮತ್ತು ಒಂದು ನರ್ಸರಿ ಇದೆ, ಅಲ್ಲಿಗೆ ಬೇಕಾದಂಥ ನೀರನ್ನು ಹಾಕೋದ್ರ ಮುಖಾಂತರ ಸಂರಕ್ಷಣೆ ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು, ಸಮ್ಮರ್ನಲ್ಲಿ ನಮಗೆ ಮಳೆ ನೀರು ಸಂರಕ್ಷಣೆಗೆ ಕೊಳವೆ ನೀರು, ಏನು ನೀರು ಹಿಂಗು ಗುಂಡಿಗಳನ್ನ ಮಾಡಿದ್ದೀವಿ.
ಹ್ಮ್
ಸುಮಾರು 250 ಹಿಂಗು ಗುಂಡಿಗಳನ್ನ ಮಾಡೋದ್ರಿಂದ ಸುಮಾರು 2.5 ಕೋಟಿ ಮಳೆ ನೀರನ್ನು, ಲೀಟರ್ ಮಳೆ ನೀರನ್ನು ಸಂಗ್ರಹಣೆ ಮಾಡೋದ್ರ ಮುಖಾಂತರ ಅಂತರ್ಜಲ ಮಟ್ಟವನ್ನು ವೃದ್ಧಿ ಆಗ್ತಾ ಇದೆ.
ಹ್ಮ್ ಹ್ಮ್
ಆದ್ದರಿಂದ ನಮಗೆ ಕೊಳವೆ ಬಾವಿನಲ್ಲೂ ಚೆನ್ನಾಗಿದೆ ನೀರು.
ಓಕೆ. ಹ್ಮ್ ಹ್ಮ್
ಅದರಿಂದ ಒಟ್ಟಾರೆ ನಾವು ಈ ಒಂದು ಗಾರ್ಡನನ್ನು ಒಂದು ಬೇಸಿಗೆ ಆಗಿರ್ಬೋದು, ಬೇರೆ ಕಾಲ ಆಗಿರ್ಬೋದು, ಸದಾಕಾಲ ಹಸಿರಾಗಿಡ್ಲಿಕ್ಕೆ ಸಹಾಯಕಾರಿಯಾಗಿದೆ.
ಹ್ಮ್ BWSSB ಇಂದ ತಗೋತಾ ಇದ್ದೀರಾ ಸರ್ ನೀರು ನೀವು?
ಅಂದರೆ ಅದು ಆ್ಯಕ್ಚುಲಿ ನಮ್ಮ ಪ್ರದೇಶದಲ್ಲೇ ETP ಪ್ಲಾಂಟನ್ನು BDA ನಿರ್ಮಾಣ ಮಾಡಿತ್ತು.
ಓಕೆ.
ತದನಂತರ ಅದನ್ನು BWSSBಗೆ ಕೊಡಲಾಗಿದೆ. ಈಗ ಅವರಿಂದ ನಾವು ನೀರು ತಗೊಳ್ತಾ ಇದ್ದೀವಿ.
ಹ್ಮ್ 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 ಒಂದು ದಿನಕ್ಕೆ lalbagh ಖರ್ಚಾಗುವಂತಹ ನೀರೆಷ್ಟು ಸರ್?
ಸುಮಾರು 16.5 ಲಕ್ಷ ಲೀಟ್ರು ನಮಗೆ ಪೀಕ್ ಸಮ್ಮರಲ್ಲಿ ನೀರು ಬೇಕಾಗುತ್ತೆ ಒಟ್ಟಾರೆ ಇಡೀ lalbagh ನ ಸಮರ್ಪಕ ನಿರ್ವಹಣೆಗೆ.
ಹ್ಮ್ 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 ಹ್ಮ್
ಆದರೆ ಅದು ಮಳೆಗಾಲದಲ್ಲಿ ನಾವು ಕೇವಲ 2ರಿಂದ 3 ಲಕ್ಷ ಲೀಟರ್ ಸಾಕಾಗುತ್ತೆ.
ಹ್ಮ್ ಹ್ಮ್ ಮಳೆಗೆ.
because ಚೆನ್ನಾಗಿ ಮಳೆ ಬಿದ್ದಂಥ ಸಂದರ್ಭದಲ್ಲಿ ನಮ್ಗೆ ನೀರು ಬೇಕಾಗಲ್ಲ.
ಹ್ಮ್
ಆದರೆ ಪೀಕ್ ಸಮ್ಮರಲ್ಲಿ 16ರಿಂದ 17 ಲಕ್ಷ ಲೀಟರ್ ನಮ್ಗೆ ನೀರು ಬೇಕಾಗುತ್ತೆ.
ಓಕೆ. ನಿರ್ವಹಣೆಯ ವೆಚ್ಚ ಎಷ್ಟು ಸರ್ ಈ ನೀರದ್ದು ಸೇರಿ?
ಕರೆಕ್ಟ್. ಈಗ ನಮಗೆ ಪ್ರಮುಖವಾಗಿ ಮೇಡಮ್ ಇಲ್ಲಿ ನಿರ್ವಹಣೆ ಅಂತಂದರೆ ಸೆಕ್ಯೂರಿಟಿ, ಭದ್ರತೆ.
ಹ್ಮ್
ಸುಮಾರು ಒಂದು 70 ಜನ 3 ಪಾಳಿನಲ್ಲಿ ನಮ್ಮ ಕಾರ್ಯನಿರ್ವಹಿಸ್ತಾರೆ.
ಓಕೆ.
ಆಮೇಲೆ ಸ್ವಚ್ಛತೆ ಸುಮಾರು 70ರಿಂದ 80 ಜನ ನಮಗಿಲ್ಲಿ ಕಾರ್ಯನಿರ್ವಹಿಸ್ತಾರೆ.
ಓಕೆ. ಹ್ಮ್ ಹೌದು.
ಆಮೇಲೆ ಎಲೆಕ್ಟ್ರಿಕಲ್ ಮೇಂಟೆನೆನ್ಸು, ವಾಟರ್ ಮೇಂಟೆನೆನ್ಸು ಇವೆಲ್ಲವೂ ಸೇರಿ ಮತ್ತು ನಮಗೆ ಎಲೆಕ್ಟ್ರಿಕ್ ವೆಚ್ಚನೇ ಸುಮಾರು ವಿದ್ಯುತ್ ಬೆಸ್ಕಾಮ್ಗೆ ಕಟ್ಟಬೇಕಾಗಿರೋದು 8ರಿಂದ 10 ಲಕ್ಷ ರೂಪಾಯಿ ಪ್ರತಿ ಮಂತ್ ಪೇ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಸೇರಿ ಸುಮಾರು ನಮಗೆ ವಾರ್ಷಿಕ 7ರಿಂದ 8 ಕೋಟಿ ರೂಪಾಯಿ ಬೇಕಾಗುತ್ತೆ ಪ್ರತಿ ವರ್ಷ.
ಹ್ಮ್ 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 ಓಕೆ. ಡೈಲಿ ಆದಾಯ ಸರ್?
ಅಂದರೆ ನಮಗೆ ವಾರ್ಷಿಕ ಆದಾಯವನ್ನು ತೆಗೆದುಕೊಳ್ಳೋದಾದರೆ 8ರಿಂದ 9 ಕೋಟಿ ಆದಾಯ ಬರುತ್ತೆ.
ಹ್ಮ್ ಓಕೆ.
ಪ್ರಮುಖವಾಗಿ ನಮಗೆ ಪ್ರವೇಶ ಶುಲ್ಕ ಮತ್ತು ಈ ಥರ ಪರಿಸರ ಸ್ನೇಹಿ ವಾಹನಗಳ ಚಾಲನೆ, ಬೇರೆ ಬೇರೆ ಇನ್ಕಮ್ಗಳಿಂದ 8ರಿಂದ 9 ಕೋಟಿ ನಮ್ಗೆ ಆದಾಯ ಬರುತ್ತೆ.
ಹ್ಮ್ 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 ಇವಾಗ ಸರ್ ಪ್ರೆಸೆಂಟ್ ಆಗಿ ಎಷ್ಟು ಟಿಕೆಟ್ ಇದೆ ಸಾರ್ವಜನಿಕರಿಗೆ, ಆಮೇಲೆ ವೆಹಿಕಲ್ಗೆ?
ಈಗ ಪ್ರಸ್ತುತ ನಾವು ಆಕ್ಚುಲಿ ಸುಮಾರು 45 ರೂಪಾಯಿ ಅವ್ರದ್ದು ಪ್ರವೇಶ ಶುಲ್ಕ ಇದೆ.
ಹ್ಮ್ ಓಕೆ.
ಮಕ್ಕಳಿಗೆ 20 ರೂಪಾಯಿ ಇದೆ.
ಹ್ಮ್
ಮತ್ತೆ ವಾಹನಗಳಿಗೆ ಬೇರೆ ಬೇರೆ, ದ್ವಿಚಕ್ರ ವಾಹನಕ್ಕೆ 20 ರೂಪಾಯಿ ಇದೆ, ಮತ್ತೆ ಕಾರ್ಗೆ 40 ರೂಪಾಯಿ ಇದೆ, ಮತ್ತೆ ಬಸ್ಗಳಿಗೆ 100 ರೂಪಾಯಿ ಇದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಸೊ ಈ ರೀತಿ ಡಿಫ್ರೆಂಟ್ ಒಂದು ಸ್ಲ್ಯಾಬನ್ನು ಇಟ್ಕೊಂಡು ಸಂಗ್ರಹ ಮಾಡ್ತಾ ಇದ್ದೀವಿ.
ಎಸ್ ಎಸ್ ಸರ್, ಮುಂಚೆ ಎಲ್ಲ ನಾನು lalbagh ಗೆ ಬರಕ್ ಸ್ಟಾರ್ಟ್ ಮಾಡಿದಾಗ, ಅಂದ್ರೆ ನಾನು ರಿಪೋರ್ಟರ್ ಆಗಿ ವರ್ಕ್ ಮಾಡುವಾಗ, ನೀವು ಎಲ್ಲ ವೆಹಿಕಲ್ನು ಕೂಡ lalbagh ಒಳಗಡೆ ಬಿಡ್ತಿದ್ರಿ.
ಹಾಂ, ಹೌದು.
ಇವಾಗ ಪರಿಸರ ಸ್ನೇಹಿ ಈ ರೀತಿ ವೆಹಿಕಲ್, ಈಕೋ ಗಾಡಿಗಳನ್ನ ಮಾತ್ರ ಬಿಡ್ತಾ ಇದ್ದೀರಾ. ಇದು ಕೂಡ ಪರಿಸರವನ್ನ ಉತ್ತಮವಾಗಿ ಕಾಪಾಡ್ಕೊಳ್ಳೋದಕ್ಕೆ ಒಂದ್ ಕಾರಣ. ಈ ನಿರ್ಧಾರದ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ ಮೇಡಮ್, ಇದು ಈಗ lalbagh 240 ಎಕರೆ ಇದೆ, 4 ಗೇಟ್ಗಳಿದೆ, north, south, east, west gate ಅಂತ.
ಹೆಂಗಿದು ಡಿಸಿಷನ್ ಆಯ್ತು? ಹ್ಮ್ ಹೌದು.
ಮೊದಲು ಯಾವ ರೀತಿ ಪರಿಸ್ಥಿತಿ ಇತ್ತು ಅಂದ್ರೆ, ನಮ್ಮ lalbagh ಈಸ್ಟ್ ಗೇಟ್ ಮುಖಾಂತರ ಬಂದಂತವ್ರು ಜಯನಗರಕ್ಕೆ ಹೋಗ್ಬೇಕು ಅಂತಂದ್ರೆ ಅದನ್ನ ಸುತ್ತಾಕೊಂಡು ಬರೋದ್ರ ಬದಲು ಒಳಗಡೆನೆ ಹೋಗ್ಬಿಡ್ತಾ ಇದ್ರು, ತರೋಫೇರ್ ಆಗಿತ್ತು.
ಹ್ಮ್ ಹ್ಮ್ ಹಿಂಗೆ. ಹ್ಮ್ ಹ್ಮ್ ಓಕೆ.
ಆಮೇಲೆ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲಿ ಬೇಕಂದ್ರಲ್ಲಿ ಕಾರು, ವೆಹಿಕಲ್ ತಗೊಂಡು ಹೋಗ್ತಾ ಇದ್ರು, ಆ ರೀತಿ ಇತ್ತು.
ಕಬ್ಬನ್ ಪಾರ್ಕ್ ಹೋಗ್ತಾರಲ್ಲ ಹಂಗೆ. ಹ್ಮ್ ಹ್ಮ್
ಬಟ್ ಈಗ ನಾವು ಇಲ್ಲಿ ಪ್ರಮುಖವಾಗಿ ಏನಾಗಿದೆ, ಇದು ಒಂದು ಜೀವ ವೈವಿಧ್ಯತಾ ತಾಣ, ಪ್ರಾಣಿ ಪಕ್ಷಿ ಗಿಡ ಮರಗಳ ಸಂರಕ್ಷಣೆ ಇಂಪಾರ್ಟೆಂಟು.
ಹ್ಮ್
ಸಾವಿರಾರು ಜನ ಇಲ್ಲಿ ಪ್ರವಾಸಿಗರು, ವಾಯುವಿಹಾರಿಗಳು, ಮಕ್ಕಳು ಬರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಒಂದು ಪರಿಶುದ್ಧವಾದಂಥ ಗಾಳಿ ಇದೆ, ಇದು ಮತ್ತೆ ಮಲಿನ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲ ವಾಹನಗಳನ್ನು ಕೂಡ ಸಂಪೂರ್ಣವಾಗಿ ನಿಷೇಧ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಂದ್ರೆ ಒಂದು ವಾಹನ ನಮ್ಮ ಈಸ್ಟ್ ಗೇಟ್ ನಲ್ಲಿ ಪಾರ್ಕಿಂಗ್ ಏರಿಯಾ ಇದೆ, ಅಲ್ಲೇ ಸ್ಟಾಪ್ ಮಾಡಬೇಕು.
ಹೌದು.
ಆಮೇಲೆ ಪ್ಲಾಸ್ಟಿಕ್ ಬಳಕೆ, ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಇರ್ತಾ ಇತ್ತು.
ಹ್ಮ್ ಹ್ಮ್
ಈಗ ನಾವು ಸಂಪೂರ್ಣವಾಗಿ ಝೂನಲ್ಲಿ ಯಾವ ರೀತಿ ಸಿಸ್ಟಮ್ ಇದೆ, 4 ಗೇಟ್ಗಳಲ್ಲಿ ಒಬ್ರು ಗಾರ್ಡ್ಗಳನ್ನ ಇಟ್ಟಿದ್ದೀವಿ, ಮಹಿಳಾ ಗಾರ್ಡ್ಗಳು.
ಹ್ಮ್ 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 ಹ್ಮ್
ಅವರು ಅಲ್ಲಿ ಪ್ರತಿಯೊಂದನ್ನು ಚೆಕಪ್ ಮಾಡ್ತಾರೆ. ಯಾವುದೇ ಪ್ಲಾಸ್ಟಿಕ್ ಬಾಟಲ್ನ ನಾವು ಬಳಕೆ ಮಾಡಲ್ಲ, ಪ್ಲಾಸ್ಟಿಕ್ ಅನ್ನು ಅಲ್ಲೇ ಕಂಟ್ರೋಲ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್
ಒಳಗಡೆ ಯಾವುದು ಫುಡ್ ಅಲೋ ಮಾಡಲ್ಲ. ಆಮೇಲೆ ಮತ್ತೆ ನಾವಿಲ್ಲಿ ಒಳಗಡೆ ಬೈಸಿಕಲ್ಲು ಮತ್ತೆ ನಡಿಗೆ ಮುಖಾಂತರನೇ ಇನ್ಸ್ಪೆಕ್ಷನ್ ಮಾಡ್ತೀವಿ.
ಹ್ಮ್
ಸೊ ಆ ಮುಖಾಂತರ ಒಟ್ಟಾರೆ lalbagh ಇನ ಪರಿಸರ ಅತ್ಯಂತ ಒಂದು ಪರಿಸರ ಸ್ನೇಹಿ ಮತ್ತು ಪರಿಶುದ್ಧವಾಗಿದೆ.
ಹ್ಮ್
ಆಮೇಲೆ ಇಲ್ಲಿ ಬೀಳ್ತಕ್ಕಂಥ ಏನು ಎಲೆ ಬೀಳುತ್ತೆ, ಅದ್ರ ಮುಖಾಂತರ ನಾವು ತಾಜಾ ಒಂದು ಗೊಬ್ಬರಗಳನ್ನು ಕೂಡ ತಯಾರು ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಹಂಗಾಗಿ ಇದು ಒಂಥರ ಇದು ಏನು ಕೆಮಿಕಲ್ ಮುಕ್ತವಾಗಿ ಕೂಡ ಇದೆ.
ಹ್ಮ್ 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 ಓಕೆ ಸರ್, ಬಟರ್ಫ್ಲೈ ಪಾರ್ಕ್ ಎಲ್ಲಿ ತನಕ ಬಂತು ಸರ್?
ಅಂದ್ರೆ ಮೇಡಮ್, ಈಗ ಅದು ಮೂಲ ನಕಾಶೆ ರೆಡಿ ಇದೆ, ಮತ್ತೆ ಅದಕ್ಕೆ ಸಾಕಷ್ಟು ಸುಮಾರು 2.5 ಕೋಟಿ ಹಣ ಬೇಕಾಗ್ತದೆ.
ಹ್ಮ್ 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 ಹ್ಮ್
ಬಹಳಷ್ಟು ವೈಜ್ಞಾನಿಕವಾಗಿ ಪ್ರಸ್ತುತ ವೈಜ್ಞಾನಿಕತೆಯನ್ನು ಆಧರಿಸಿ ಒಂದು ಗಾರ್ಡನ್ ಮಾಡಬೇಕು ಅಂತ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ನಾವೀಗ CSR ಫಂಡಲ್ಲಿ ಒಂದು ಸಹಕಾರ ಕೇಳ್ತಾ ಇದೀವಿ. ಈಗ 2 ಸಂಸ್ಥೆಗಳು ಮುಂದೆ ಬಂದಿದೆ.
ಹ್ಮ್
ಬಹುಶಃ ಇನ್ನೊಂದು 2-3 ತಿಂಗಳಲ್ಲಿ ಅದು ವೈಜ್ಞಾನಿಕವಾಗಿ ಕೆಲಸ ಪ್ರಾರಂಭ ಆಗುತ್ತೆ.
ಹ್ಮ್ ಹ್ಮ್ ಓಕೆ.